ಚಿತ್ರ ತಂಡಕ್ಕೆ ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನು ತಿಳಿಸೋ ಇಷ್ಟು ಡೈರೆಕ್ಟರ್ ಟರ್ ನಿರ್ಮಾಪಕರು ಹೇಳಕ್ಕೆ ತಪ್ಪು ಹೇಳ ಯಾಕಂದರೆ ಜನಾನೇ ಹೇಳಿದ್ದಾರೆ ಏನು ಯಾವ ರೀತಿ ಅವ್ರಿಗಷ್ಟು ಅಂತ ಇಂಥ ಚಿತ್ರಗಳು ಐ in ಒನ್ಸಿನ blue moon ಅಲ್ಲ once ಲೈಫ್ ಟೈಮ್ ಅಂತ ಬಂದರೆ ಎಲ್ಲ ಅಚಿವೆಂಟಾಗಿ ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಸಿನಿಮಾ ಎಮೋಷ್ನಲ್ ಸಿನಿಮಾನ ಸೆನ್ಸಿಂಗ್ ಆಗಿ ಯಾವ ರೀತಿ ಹೇಳಬೇಕು ಅನ್ನೋದನ್ನು ತೋರಿಸ್ಕೊಂಡಿದ್ದಾರೆ ಇದೊಂದು ಟೆಕ್ಸ್ಟ್ ಬುಕ್ ಸಿನಿಮಾ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಅಂಡ್ ವರ್ಷನ್ ಫ್ಯಾನ್ಸ್ ಬಂದು ಇದೊಂದು ಹಬ್ಬ ಆ ಥರ ಆಗ್ತಾ ಐ ವಿಶ್ ದಮ್ ಆಲ್ ದ ಬೆಸ್ಟ್ ಆ್ಯಂಡ್ ಸಿನಿಮಾ ಪ್ರೇಮಿಗಳು ಎಲ್ಲರೂ ಖುಷಿ ಪಡುವಂಥ ಸಿನಿಮಾ ಕನ್ನಡ ಚಿತ್ರ ಪ್ರೇಮಿಗಳೆಲ್ಲ ನೋಡುವಂಥ ಸಿನಿಮಾ ಕನ್ನಡ ಚಿತ್ರ ಚಿತ್ರ ತಂಡಕ್ಕೆ ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನ ತಿಳಿಸೋಕೆ ಡೈರೆಕ್ಟರ್ ಫಾರ್ ನಿರ್ಮಾಪಕರು ಹೇಳಕ್ ಏನು ಬ್ಯಾಲೆನ್ಸ್ ಇಲ್ಲ ಯಾಕಂದ್ರೆ ಜನ ಹೇಳಿ ಇಷ್ಟ ಆಯಿತು ಇಂಥ ಚಿತ್ರಗಳು ಐ ತಿಂಕ್ ಲೈಫ್ ಟೈಮ್ ಅಂತ ಬರುತ್ತೆ ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ನಲ್ ಸಿನೆನ್ಸ್ ಆಗಿ ಯಾವ ರೀತಿ ಹೇಳ್ಬೇಕು ಅನ್ನೋದನ್ನು ತೋರಿಸ್ಕೊಂಡಿದ್ದಾರೆ ಇದು ಒಂದು ಟೆಕ್ಸ್ಟ್ ಬುಕ್ ಸಿನಿಮಾ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಹರ್ಷಲ್ ಫ್ಯಾನ್ಸ್ ಇದೊಂದು ಪಬ್ಬ ಆ ಥರ ಅಂತ ಹೇಳೋದು ಐ ವಿಶ್ ದಂಥ ಸಿನಿಮಾ ಪ್ರೇಮಿಗಳು ಎಲ್ಲರೂ ಖುಷಿ ಪಡುವಂಥ ಸಿನಿಮಾ ಕನ್ನಡ ಚಿತ್ರ ಪ್ರೇಮಿಗಳೆಲ್ಲ ನೋಡುವಂಥ ಸಿನಿಮಾ ಚಿತ್ರ